ಕಟ್ ಮಾಡಿರೋ ಲೈನಿಂಗ್ ಬಟ್ಟೆನ ಬ್ಲೌಸ್ ಬಟ್ಟೆ ಮೇಲೆ ಹೇಗೆ ಇಟ್ಟು ಕಟ್ ಮಾಡಬೇಕು ನಾನೀಗ ಅದನ್ನು ಹೇಳ್ಕೊಡ್ತೀನಿ, ಓಕೆನಾ?
ಹಾಂ ನೋಡಿ, ನಾವು ಲೈನಿಂಗ್ ಬ್ಲೌಸು ಕಟ್ ಮಾಡಿದ್ದೀವಿ. ಈಗ ಕಟ್ ಮಾಡಿರೋ ಬ್ಲೌಸ್ನ ರೆಡಿ ಬ್ಲೌಸ್ಗೆ ನೋಡಿ, ಇದು ರೇಷ್ಮೆ ಬ್ಲೌಸಿಗೆ ಯಾವ ರೀತಿ ಹೊಂದಿಸ್ಕೊಂಡು ಇಟ್ಕೊಂಡು ಮತ್ತು ಡಿಸೈನ್ ಬ್ಲೌಸ್ನ ನಾವು ಯಾವ ರೀತಿ ಡಿಸೈನ್ ಮಾಡ್ತೀವೋ ಅದನ್ನು ಹೇಗೆ ಕಟ್ ಮಾಡೋದು ಅಂತ ನಾನಿವತ್ತು ತೋರಿಸ್ತಾ ಇದ್ದೀನಿ. ಓಕೆ, ಈ ರೀ ಇದರಲ್ಲಿ ಯಾವ ರೀತಿ ಎಲ್ಲೆಲ್ಲಿ ಇಟ್ಕೊಂಡು ಹೊಂದಿಸ್ಕೋಬೇಕು ಅಂತ ನೋಡ್ತೀನಿ. ಈ ಕಡೆದು ನೋಡಿ ಹರಳಾಕಿರೋದು ನಾನು ಸ್ಲೀವ್ಗೆ ಅಂತ ಹೇಳಿದ್ದೆ. ಇವಾಗ ಫಸ್ಟು ದೊಡ್ಡ ಅಳತೆ ಇದೆಯಲ್ಲ, ಇದರಲ್ಲಿ ಬ್ಲ್ಯಾ ಬ್ಯಾಕು ಅದನ್ನು ನಾನು ಹೊಂದಿಸ್ಕೊಳ್ತೀನಿ. ಇದರಲ್ಲಿ ಡಿಸೈನು ನಾನು ಡಿಸೈನ್ ಹೇಳ್ತೀನಿ ಅಂತ ಹೇಳಿದ್ದೆ ಬ್ಯಾಕಿಗೆ. ಆದ್ದರಿಂದ ಇದು ಯಾವ ರೀತಿ ಡಿಸೈನ್ ಮಾಡಬೇಕು ಅಂತ ಹೇಳಿದ್ದೀನಿ ಅಂದರೆ ನೋಡಿ, ಇದು ಬ್ಯಾಕು. ಓಕೆ, ಲೈನಿಂಗ್ ಬಟ್ಟೆನಲ್ಲಿ ಕಟ್ ಮಾಡಿರೋದು ಇದು ಬ್ಯಾಕು. ಇದೇ ಅಳತೆನಲ್ಲಿ ಪೇಪರ್ ಕಟ್ಟಿಂಗ್ ಮಾಡಿದ್ದೀನಿ ನೋಡಿ. ಇದಕ್ಕೆ ನಾನು ಬ್ಯಾಕು ನೆಕ್ ಡಿಸೈನ್ ತೆಗೆದಿರಲಿಲ್ಲ ನೋಡಿ, ಇದೇ ಅಳತೆದು ನೆಕ್ಕು ನೋಡಿ ಇಷ್ಟು ತೆಗಿಬೇಕು ಇವರಿಗೆ, ಓಕೆನಾ? ನೋಡಿ ಇಷ್ಟು ನೆಕ್ ತೆಗೆದಿದ್ದೀನಿ, ಸರಿ, ಇಷ್ಟು ತೆಗೆದು ಪೇಪರ್ ಕಟ್ಟಿಂಗ್ ಮಾಡಿದ್ದೀನಿ. ಇವಾಗ ಈ ಪೇಪರ್ ಕಟ್ಟಿಂಗ್ನ ಈ ಬಟ್ಟೆನಲ್ಲಿ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ನೋಡಿ, ಈ ಜರಿ ಎಲ್ಲ ಇಲ್ಲಿಗೆ ನಮಗೆ ನೆಕ್ ಸುತ್ತಕ್ಕೆ ಬರಬೇಕು, ಆ ರೀತಿ ಇಟ್ಕೊಂಡು ಕಟ್ ಮಾಡಲಿಕ್ಕೆ ನಾನು ಇಲ್ಲಿ ರೆಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಈ ರೀತಿ ಇಟ್ಕೊಂಡು ಇದನ್ನು ಹಿಂಗೆ ಕ್ರಾಸಾಗಿ ಇಟ್ಕೋಬೇಕು. ನೋಡಿ ಇಲ್ಲಿಗೆ ಜರಿ ಬರುತ್ತೆ, ಓಕೆನಾ? ಈ ರೀತಿ ಇಟ್ಕೊಂಡು ಒಂದು ನಿಮಿಷ ನೋಡಿ, ಇವಾಗ ಫುಲ್ ಕಾಣಿಸ್ಬೋದು ನಿಮಗೆ. ಈ ರೀತಿ ಇಲ್ಲಿ ಸುತ್ತಕ್ಕೂ ಜರಿ ಬರಬೇಕು ಇಲ್ಲಿಗೆ, ಆ ರೀತಿ ಅಂಚನ್ನು ಇದು ಮಾಡ್ಕೊಂಡಿದ್ದೀನಿ. ಇಲ್ಲೆರಡನ್ನು ಜಾಯಿಂಟ್ ಮಾಡ್ಕೋಬೇಕು. ನೋಡಿ ಈ ರೀತಿ ಇಟ್ಕೊಂಡು ನಾನು ಕಟ್ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಂ ನೋಡಿ, ಈ ಥರ ಇಟ್ಕೊಂಡು ಇಲ್ಲಿಗೆ ಗುರ್ತು ಹಾಕ್ಬಿಟ್ಟು ಇಲ್ಲಿ ಕರೆಕ್ಟ್ ಸೈಜಿಗೆ ಗುರ್ತು ಹಾಕಿ, ಮತ್ತು ಇಲ್ಲಿನೂ ಕರೆಕ್ಟ್ ಸೈಜಿಗೆ ಗುರ್ತು ಹಾಕಿ ಇಲ್ಲಿಗೆ ಮಾರ್ಕ್ ಹಾಕ್ಬಿಟ್ಟು ಕಟ್ ಮಾಡೋದು. ಇದನ್ನು ನಮಗಿಷ್ಟೇ ಸಾಕು ಜರಿದು. ಓಕೆ, ಇಲ್ಲಿಗೆ ಅರ್ಧ ಇಂಚ್ ಮಾತ್ರ ನೋಡಿ, ಇಷ್ಟಕ್ಕೆ ಮಾತ್ರ ನಾವು ಇಷ್ಟಕ್ಕೆ ಮಾತ್ರ ಕಟ್ ಮಾಡಿಕೊಂಡ್ರೆ ನಾವು ಬೇರೆ ಬಟ್ಟೆ ಹಚ್ಚಿ ಇಲ್ಲಿಗೆ ಇದನ್ನು ಮಾಡ್ಬೋದು. ಆವಾಗ ಇಷ್ಟು ಜರಿ ಉಳಿಯುತ್ತೆ, ಇಷ್ಟೇ ಇಷ್ಟು. ಅದನ್ನು ಇದು ಮತ್ತು ಇದು ಇವೆರಡರಲ್ಲೂ ಸೇರಿಸಿ ಇಲ್ಲಿ ಜಾಯಿಂಟ್ ಮಾಡುವಾಗ ಮತ್ತು ಇಲ್ಲಿಗೆ ಒಂದು ಸ್ವಲ್ಪ ಲಾಡಿ ಕಟ್ಟುವಾಗ ಅಲ್ಲಿಗೆ ಮಾತ್ರ ಈ ಜರಿನ ಜಾಯಿಂಟ್ ಮಾಡಿ ಡಿಸೈನ್ ಮಾಡ್ತೀನಿ. ಓಕೆ ಈಗ ಇದನ್ನ ಮಾರ್ಕ್ ಹಾಕಿ ಕಟ್ ಮಾಡಬೇಕು. ನೋಡಿ, ಇದು ಯಾವ ಆಕಾರದಲ್ಲಿ ಇಟ್ಕೊಂಡಿದೀವೋ ಅದೇ ಆಕಾರ ಕಟ್ ಮಾಡಬೇಕು. ಇಲ್ಲಿ ಯಾವುದಕ್ಕೂ ಏನು ಮಾರ್ಜಿನ್ ಬೇಡ. ಇಲ್ಲಿ ಮಾತ್ರ ಜಾಯಿಂಟ್ ಮಾಡಲಿಕ್ಕೆ ಮಾರ್ಜಿನ್ ಬೇಕಾಗುತ್ತೆ, ಅದಕ್ಕೆ ಇಷ್ಟು ಮಾರ್ಜಿನ್ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿಗೆ ಈ ಮಾರ್ಜಿನಿಗೆ ಕಟ್ ಮಾಡ್ಕೋಬೇಕು. ಇಲ್ಲಿ ಹಾಕೊಂಡಿದ್ದೀನಿ ನೋಡಿ, ಇದು ಮಡಿಕೆಗೆ, ಇಲ್ಲಿ ಮಾರ್ಜಿನಿಗೆ. ಇದನ್ನು ಕರೆಕ್ಟಾಗಿ ಇಷ್ಟಕ್ಕೆ ಮಡಿಸ್ಕೊಂಡು ನೋಡಿ, ಬ್ಯಾಕ್ ಡಿಸೈನಿಗೆ ಇಲ್ಲಿ ಫೋಲ್ಡ್ ಬರಬೇಕಾಗಿತ್ತು ಕಂಪಲ್ಸರಿ. ನಾನಿಲ್ಲಿ ಜಾಯಿಂಟ್ ಮಾಡಿ ಇಲ್ಲಿ ಒಂದು ಡಿಸೈನ್ ಮಾಡ್ತೀನಿ. ಓಕೆ, ನಮಗೆ ಇಷ್ಟಕ್ಕೆ ಬೇಕಾಗಿರೋದು. ಓಕೆನಾ? ನೋಡಿ, ಇಲ್ಲಿ ಕುತ್ತಿಗೆ ಸುತ್ತ ಈ ಜರಿ ಬರುತ್ತೆ. ಓಕೆನಾ? ಇದನ್ನ ಬ್ಯಾಕಿಗೆ ಕಟ್ ಮಾಡ್ಕೋಬೇಕು ನಾವು ಇವಾಗ. ಇದನ್ನ ನೋಡಿ, ನಾನು ಹೀಗೆ ಇಟ್ಕೊಳ್ತಾ ಇದ್ದೀನಿ. ಇದು ಮೇಲ್ಗಡೆ ಗುರ್ತು ಹಾಕಿದ್ದೀನಿ. ಎರಡು ಅಂಚನ್ನು ಕ್ಲೀನಾಗಿ ರೆಡಿ ಮಾಡಿಕೊಂಡು ನೋಡಿ, ಈ ಥರ ರೆಡಿ ಮಾಡ್ಕೊಂಡ್ಬಿಟ್ಟು ಒಂದು ಪಿನ್ನ ಹಾಕೊಳ್ಳಿ. ನಾವು ಕಟ್ ಮಾಡ್ಬೇಕಾದ್ರೆ ಜರುಗಬಾರ್ದು ಅಂತ ಒಂದು ಪಿನ್ನ ಹಾಕೊಳ್ಳಿ. ಓಕೆನಾ? ಇಲ್ಲಿಗೊಂದು ಪಿನ್ನ. ನಾವು ಕಟ್ ಮಾಡ್ಬೇಕೆ ಕಟ್ ಮಾಡಬೇಕಾದ್ರೆ ಎಷ್ಟು ಪರ್ಫೆಕ್ಟಾಗಿ ಕಟ್ ಮಾಡ್ತೀವೋ ಹೊಲಿಬೇಕಾದ್ರೂ ಅಷ್ಟೇ ಪರ್ಫೆಕ್ಟಾಗಿ ಹೊಲಿಬೇಕು. ನೋಡಿ, ಇಲ್ಲಿಗೊಂದು ಹಾಕೊಂಡಿದ್ದೀನಿ. ಹಾಂ ನೋಡಿ, ಇವಾಗ ಹಿಂಗೆ ಎತ್ತಾಡಿದ್ರು ನಿಮ್ಮ ನಮಗೆ ಏನೂ ಆಗೋದಿಲ್ಲ. ಇವಾಗ ನಾನು ಕಟಿಂಗ್ ಮಾಡ್ತಾ ಇದ್ದೀನಿ ನೋಡಿ.
ನೆಕ್ಕು ಕೂಡ ಕಟ್ ಮಾಡ್ತಾ ಇದ್ದೀನಿ. ಹಾಂ ನೋಡಿ, ಇದು ಬ್ಯಾಕ್ ಆಯಿತು, ಕಟಿಂಗ್ ಆಯಿತು. ಇದು ಫ್ರಂಟು. ನೋಡಿ, ಈ ರೀತಿ ಹೊಂದಿಸ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿಗೆ ಜರಿ ಬರೋ ಥರ ನಾವು ಇಲ್ಲಿಗೆ ಇದು ಮಾಡಿಕೊಂಡು ಇಲ್ಲಿಗೆ ಬೇಕಾದರೂ ಇನ್ನೊಂದು ಸ್ವಲ್ಪ ಜರಿ ಹಾಕೋಬೋದು. ಇಲ್ಲ ಅಂತಂದರೆ ಇದೇ ರೀತಿ ಮಾಡಿಕೊಂಡು ಇಲ್ಲಿಗೊಂದು ಸ್ವಲ್ಪ ಇಲ್ಲಿಗೊಂದು ಸ್ವಲ್ಪ ಡಿಸೈನಿಗೆ ಜರಿ ಹಾಕೋಬೋದು. ಓಕೆ, ಈ ರೀತಿ ಹೊಂದಿಸ್ಕೊಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ಹಿಂಭಾಗಕ್ಕಾಯಿತು. ಹಾಂ ನೋಡಿ, ಇಲ್ಲಿ ಕಟಿಂಗ್ ಆಗಿದ್ದನ್ನು ನಾವು ಇದನ್ನು ನೋಡಿ ಇಲ್ಲಿಗೆ ಹಚ್ಚಿಬಿಡ್ತೀನಿ.
ಗೊತ್ತಾಯ್ತಾ? ಇದು ಈ ರೀತಿ ಹೋಗುತ್ತೆ. ಇದನ್ನು ಮಡಿಸ್ಬಿಟ್ಟು ಈ ಅಂಚನ್ನು ತೆಗೆದ್ಬಿಟ್ಟು ಇಲ್ಲಿಗೆ ಹಚ್ಚುತ್ತೀನಿ. ಇದು ರೌಂಡು ಕರೆಕ್ಟಾಗಿ ಕೂರುತ್ತೆ ಇಲ್ಲಿಗೆ, ಗೊತ್ತಾಯ್ತಾ? ಈ ಕುತ್ತಿಗೆ ಸುತ್ತ ರೌಂಡ್ ಕೂರೋ ಹಂಗೆ ಇಲ್ಲಿ ಫಿನಿಶ್ ಮಾಡಿ ಹಚ್ಚುತ್ತೀನಿ. ಓಕೆನಾ? ಈ ರೀತಿ ಬರುತ್ತೆ ನೋಡಿ ಡಿಸೈನು, ಕುತ್ತಿಗೆ ಸುತ್ತ ಬರುತ್ತೆ. ಇದನ್ನು ನಾವು ಮಾರ್ಜಿನ್ ಒಂದೇ ಸಮಕ್ಕೆ ಮಾಡಿ ಇಲ್ಲಿ ಇಲ್ಲಿ ಮಾತ್ರ ಈ ಥರ ಮಡಿಸಿ ಹೊಲ್ಕೋಬೇಕು. ಇಲ್ಲಿ ಇದು ಮೇಲ್ಭಾಗ ಈ ರೀತಿ ಬರುತ್ತೆ, ಈ ರೀತಿ ಜರಿ ಬರುತ್ತೆ ಇಲ್ಲಿಗೆ. ಇದು ನಾನು ಮಡಿಸಿ ಇದು ಮಾಡಿದ್ದೀನಲ್ಲ, ಆ ರೀತಿ ಬಂದಿದೆ. ಇದು ಮೇಲ್ಭಾಗ ಹಿಂಗೆ ಜರಿ ಬರುತ್ತೆ. ಇದನ್ನು ಫಸ್ಟೆಲ್ಲ ಫಿನಿಶ್ ಮಾಡಿ ಹೊಲ್ಕೊಂಬಿಡಬೇಕು. ಆಮೇಲೆ ಇದನ್ನು ಮೇಲಿಟ್ಟು ಹೊಲಿಬೇಕು. ಇಲ್ಲಿಗೆ ಬೇಕಾದರೆ ನಾವು ಒಂದು ಲೇಸ್ ಬೇಕಾದರೂ ಹಾಕ್ಬೋದು, ಇಲ್ಲ ಹಾಗೆ ಹೊಲಿಗೆ ಬೇಕಾದರೂ ಹಾಕ್ಬೋದು. ಓಕೆ, ಇದು ಕುತ್ತಿಗೆ ಸುತ್ತ ಜರಿ ಇರೋ ಹಂಗೆ ನಾನು ಬಾರ್ಡ್ರನ್ನ ಇಲ್ಲಿಗೆ ಇಟ್ಟು ಮಾಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಕಟ್ ಮಾಡಿರೋದನ್ನು ಇಲ್ಲಿಗಿಟ್ಟು ಹೊಲಿತೀನಿ. ಆವಾಗ ಒಂದೇ ಮಾರ್ಜಿನಲ್ಲಿ ಬರುತ್ತೆ. ಇಲ್ಲಿ ಬೇಕಾದರೆ ನಾವು ಇಲ್ಲಿ ಬೇರೆ ಥರ ಏನಾದರೂ ಮಾಡಿಕೊಂಡು ಈ ರೀತಿ ಬರೋ ಹಂಗಾದರೂ ಮಾಡ್ಕೋಬೋದು, ಹೇಗಾದರೂ ಮಾಡ್ಕೋಬೋದು. ಇದು ಹಿಂಗೆ ಬಂದಿದೆಯಲ್ಲ, ಇಲ್ಲೊಂದು ಸ್ವಲ್ಪ ಹಿಂಗೆ ತೆಗೆದು ಈ ರೀತಿ ಬರೋ ಹಂಗಾದರೂ ಮಾಡ್ಕೋಬೋದು. ಓಕೆನಾ? ಈ ರೀತಿ ಡಿಸೈನ್ ಮಾಡೋದಕ್ಕೆ ಕಟ್ ಮಾಡಿದ್ದೀನಿ. ಓಕೆ, ಹಿಂಭಾಗಕ್ಕಾಯಿತು. ಇವಾಗ ನೆಕ್ಸ್ಟು ಜರಿದಷ್ಟು ನೋಡಿ ಈ ಕಡೆ ಖಾಲಿ ಆಯಿತು ಬಟ್ಟೆ ನೋಡಿ, ಇಷ್ಟೇ ಇರೋದು ನೋಡಿ. ಈಗ ಇದು ಇದರಲ್ಲಿ ಇಷ್ಟೇ ಇರೋದು. ಇವಾಗ ಈ ಜರಿ ನಮಗೆ ತೋಳಿಗೆ ಬೇಕಾಗುತ್ತೆ. ಅದಕ್ಕೆ ತೋಳಿಗೆ ಬೇರೆ ಒಂದು ಡಿಸೈನ್ ತೋರಿಸ್ತಾ ಇದ್ದೀನಿ, ಆ ಥರ ಮಾಡಬೇಕು. ಓಕೆನಾ? ಹಾಂ ನೋಡಿ, ಇದು ಸ್ಲೀವು, ಇದು ಸ್ಲೀವು. ಆ ಸ್ಲೀವ್ ಅಳತೆಗೆ ಒಂದು ಪೇಪರ್ ಕಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಸ್ಲೀವ್ ಅಳತೆಗೆ ಒಂದು ಪೇಪರ್ ಕಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಸ್ಕೆಚ್ ಹಾಕಿದ್ದೀನಿ, ನಿಮಗೆ ಕಾಣಿಸುತ್ತೇನೋ ನೋಡಿ. ಇಲ್ಲಿ ಇಲ್ಲಿ ಒಂದು ರೌಂಡ್ ಇದೆ ಈ ರೀತಿ, ಮತ್ತು ಇಲ್ಲಿ ಒಂದು ರೌಂಡ್ ಇದೆ. ಓಕೆನಾ? ಇದಿಷ್ಟು ಮಾತ್ರ ಜರಿ ಬರಬೇಕು, ಇದೆಲ್ಲ ಸ್ಲೀವ್ ಇರಬೇಕು. ಅದಕ್ಕೆ ನಾನು ಇವಾಗ ಈ ರೌಂಡ್ ಮಾತ್ರ ಕಟ್ ಮಾಡ್ಕೊಳ್ತೀನಿ. ಇದಕ್ಕೆ ಇಲ್ಲಿ ಕೂಡ ಮಾರ್ಜಿನ್ ಇರಬೇಕು, ಇಲ್ಲಿ ಕೂಡ ಮಾರ್ಜಿನ್ ಇರಬೇಕು. ಓಕೆನಾ? ಇದನ್ನು ನಾನು ಕಟ್ ಮಾಡ್ಕೊಳ್ದೇ ಫಸ್ಟು ಹೊಲಿಗೆ ಹಾಕಿ ಇದು ಮಾಡ್ಕೊಳ್ತೀನಿ, ಆಮೇಲೆ ಇದನ್ನು ಕಟ್ ಮಾಡ್ಕೊಳ್ತೀನಿ. ಓಕೆ, ಇದನ್ನು ಹೀಗೆ ತೆಕ್ಕೊಂಡು ಇದಕ್ಕೆ ಇಷ್ಟು ಬರೋಕ್ಕೆ ಇಷ್ಟು ಮಾರ್ಜಿನ್ ಇಡಬೇಕು.
ಆ ತೋಳಿನ ಅಳತೆನೇ ನಾನು ಕಟ್ ಮಾಡಿಕೊಂಡು ಈ ರೀತಿ ಮಾಡ್ಕೊಂಡಿರೋದು. ಓಕೆನಾ? ಇವಾಗ ಇಷ್ಟಿದೆಯಲ್ಲ, ಇಷ್ಟನ್ನು ಮಾತ್ರ ಜರಿ ಕಟ್ ಮಾಡ್ಕೋಬೇಕು, ಇದನ್ನು ಸ್ಲೀವ್ ಕಟ್ ಮಾಡ್ಕೋಬೇಕು. ಇದಕ್ಕೆ ಈ ಸ್ಲೀವ್ ಇದೆಯಲ್ಲ, ಇದಕ್ಕೂ ಕೂಡ ಇಷ್ಟನ್ನ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡ್ಕೋಬೇಕು. ಗೊತ್ತಾಯ್ತಾ? ಇದು ಪೀಸ್ ಬೇರೆ, ಇದು ಪೀಸ್ ಬೇರೆ. ಇದರಲ್ಲಿ ಜರಿ ಬರಬೇಕು, ಇಲ್ಲಿ ಈ ಕಲರ್ ಬರಬೇಕು. ಆದ್ದರಿಂದ ನಾನು ಫುಲ್ ಸ್ಲೀವು ಕಟ್ ಮಾಡಿಕೊಂಡು ಇದನ್ನು ಮಾತ್ರ ಜರಿ ಮಾಡಿಕೊಂಡು ಇದನ್ನು ಹಚ್ಚುತ್ತೀನಿ. ಓಕೆನಾ? ಇದನ್ನು ಇವಾಗ ನಾವು ಕಟ್ ಮಾಡ್ಕೊಳ್ಳೋಣ. ಇದು ಸ್ಲೀವ್ ಇರುತ್ತೆ ನೋಡಿ, ಇದು ಜರಿ ಇಲ್ಲಿಗೆ ಈ ರೀತಿ ಬರಬೇಕು ನಮಗೆ. ಇಲ್ಲಿಗೆ ಒಂದು ಸ್ವಲ್ಪ ಈ ಜರಿನ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಜಾಯಿಂಟ್ ಮಾಡ್ಕೊಂಡು, ಇಲ್ಲಾಂದರೆ ಇಲ್ಲಿಗೆ ಇದು ಮಾಡಿಕೊಂಡು ಇಲ್ಲಿಗಾದರೂ ಜಾಯಿಂಟ್ ಮಾಡ್ಕೋಬೇಕಾಗುತ್ತೆ. ಇದು ರೌಂಡು ತೆಗಿಬೇಕು. ಓಕೆನಾ? ಇದೆರಡನ್ನು ಜಾಯಿಂಟ್ ಮಾಡಿಟ್ಕೊಂಡು ಆಮೇಲೆ ಇದನ್ನಿಟ್ಕೊಂಡು ಈ ಆಕಾರ ತೆಗಿಬೇಕು. ಓಕೆನಾ? ನೋಡಿ, ಇದಿಷ್ಟು ಜರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಜಿನಿಗೆ ಹೊಲ್ಗೆಗೆ ಇಷ್ಟು ಬಿಟ್ಟು ಜರಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದೆರಡನ್ನು ಜಾಯಿಂಟ್ ಮಾಡಬೇಕು. ನಾನೀಗ ತೋರಿಸ್ಲಿಕ್ಕೆ ಮಾಡ್ತಾ ಇದ್ದೀನಿ. ಇದನ್ನು ಹೊಲಿಗೆ ಹಾಕಿ ಜಾಯಿಂಟ್ ಮಾಡಬೇಕು. ಮತ್ತು ಇಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಜಾಯಿಂಟ್ ಮಾಡಿದಾಗ ಜರಿ ಫುಲ್ಲು ಈ ರೀತಿ ಬರುತ್ತೆ. ಓಕೆನಾ? ಇವಾಗ ನೋಡಿ, ಇದನ್ನಿಟ್ಕೊಂಡು ಕಟ್ ಮಾಡ್ಕೋಬೇಕು.
ನೋಡಿ, ಇದನ್ನು ಇಷ್ಟಿಟ್ಕೊಂಡು ಕಟ್ ಮಾಡ್ಕೋಬೇಕು ನಾವು. ಇಲ್ಲಿಗೊಂದು ಇಲ್ಲಿಗೊಂದು ಎರಡನ್ನು ಕಟ್ ಮಾಡಿಕೊಂಡು ಫಸ್ಟು ಇದನ್ನು ಹಚ್ಬಿಟ್ಟು ಲೈನಿಂಗ್ ಬಟ್ಟೆಗೆ ಹಚ್ಬಿಟ್ಟು ಉಲ್ಟಾ ಮಾಡಿಬಿಟ್ಟು ಇಲ್ಲಿ ಕಟ್ ಮಾಡಿ ಇದು ಮಾಡ್ಕೋಬೇಕು. ಓಕೆ, ನೋಡಿ ಇಷ್ಟಕ್ಕೆ ಸಾಕಾಗುತ್ತೆ. ಇದು ಇಲ್ಲಿ ಹರಳು ಬಂದಿದೆ, ಇದರಲ್ಲಿ ಇಲ್ಲಿ ಹರಳು ಬಂದಿದೆ. ಇದನ್ನು ಹೊಂದಿಸ್ಕೊಂಡು ಇಲ್ಲಿ ಕೆಳಗಡೆ ಇದು ಒಂದು ಹರಳು ಬರೋ ಸೇಮಲ್ಲಿ ಇದು ಮಾಡಬೇಕು. ಓಕೆ, ಹರಳು ಬಂದಿದ್ರು ಇಲ್ಲಿ ಕಟಿಂಗ್ ಹೋಗುತ್ತೆ, ಆದ್ದರಿಂದ ನೋಡಬೇಕು. ನೋಡಿ ಈ ಜರಿ ಡಿಸೈನು ನೋಡಿ, ಇಲ್ಲಿಗೊಂದು ರೌಂಡ್ ಕಟ್ ಮಾಡಿ ಮತ್ತು ಈ ಕಡೆಗೆ ಇಟ್ಕೊಂಡು ಇಲ್ಲಿಗೊಂದು ರೌಂಡ್ ಕಟ್ ಮಾಡಿ, ಇದು ಇಲ್ಲಿಗೆ ಈ ಸ್ಪೇಸಿಗೆ ಇದೇ ಬಟ್ಟೆನ ರೌಂಡ್ ಇದು ಮಾಡಿ ಹಚ್ಚಬೇಕು. ಇದಕ್ಕೆ ನಾವು ಇದು ಮೇಲೆ ಜರಿ ಮಾತ್ರ ಹಾಕೋದು. ಈಗ ನೋಡಿ ಸ್ಲೀವನ್ನ ನಾನು ಕಟ್ ಮಾಡ್ತಾ ಇದ್ದೀನಿ. ಎರಡು ಪದರ ಬಟ್ಟೆ ಇಟ್ಕೊಂಡ್ಬಿಟ್ಟು ಅದ್ರ ಮೇಲೆ ಕಟ್ ಮಾಡಿರೋ ಸ್ಲೀವ್ನ ಇಟ್ಕೊಂಡಿದ್ದೀನಿ ನೋಡಿ. ಓಕೆ, ಇದು ನಮಗೆ ಕರೆಕ್ಟ್ ಅಳತೆನ ಕಟ್ ಮಾಡಿದ್ದೀವಿ, ಯಾವುದು ಲೈನಿಂಗ್ ಬಟ್ಟೆನ. ಅದಕ್ಕೆ ಬೇಕಾದರೆ ನಾವು ಸೀರೆ ಬಟ್ಟೆನಲ್ಲಿ ಒಂದು ಸ್ವಲ್ಪ ಮಾರ್ಜಿನ್ ಇಟ್ಕೊಂಡು ಕಟ್ ಮಾಡ್ಕೋಬೋದು, ಇಲ್ಲ ಅದೇ ಅಳತೆಗೆ ಬೇಕಾದರೂ ಕಟ್ ಮಾಡ್ಕೋಬೋದು. ನಾವು ಹಚ್ಚಿ ಬೇಕಾದರೆ ಒಂದು ಸ್ವಲ್ಪ ಮಾರ್ಜಿನ್ ಇಟ್ಟು ಕಟ್ ಮಾಡ್ಕೊಂಡಿದ್ರೆ ಹಚ್ಚಿ ಬೇಕಾದರೆ ನಾವು ಕಟ್ ಮಾಡ್ಕೋಬೋದು. ಓಕೆನಾ? ಇಷ್ಟು ಬಟ್ಟೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಇಷ್ಟು ಮಾರ್ಜಿನ್ ಇಟ್ಟು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಾವು ಜಾಯಿಂಟ್ ಮಾಡಾದ್ಮೇಲೆ ಲೈನಿಂಗ್ ಬಟ್ಟೆ ಕರೆಕ್ಟ್ ಅಳ್ತಾ ಇದೆ, ಗೊತ್ತಾಯ್ತಾ? ಆಮೇಲೆ ಹಚ್ಬಿಟ್ಟು ಔಟ್ಲೈನ್ ಹಾಕಿ ನಾವು ಕಟ್ ಮಾಡ್ಕೋಬೋದು. ನೋಡಿ ಹಿಂಭಾಗ ಆಗಿತ್ತು, ಇವಾಗ ತೋಳಿಗೂ ಇದೆರಡಾಯಿತು. ಈಗ ನಾವು ಮುಂಭಾಗ ಕಟ್ ಮಾಡ್ಕೋಬೇಕು. ಇದನ್ನು ಹೀಗಿಟ್ಕೊಂಡ್ಬಿಡೋಣ.
ಯಾವ್ಯಾವ ಜಾಗದಲ್ಲಿ ಯಾವ್ಯಾವ್ದನ್ನು ಕಟ್ ಮಾಡ್ಕೋಬೇಕು ಅಂತ ನಾವು ಹೇಳ್ತಾ ಇರೋದು. ಲೈನಿಂಗ್ ಬಟ್ಟೆನಲ್ಲಿ ನಾವು ಕರೆಕ್ಟ್ ಅಳತೆ ಕಟ್ ಮಾಡ್ಕೊಂಡಿರೋದ್ರಿಂದ ಅದ್ರ ಮೇಲೆ ಒಂದು ಸ್ವಲ್ಪ ಮಾರ್ಜಿನ್ ಬಿಟ್ಟು ನೀವು ಕಟ್ ಮಾಡ್ಕೊಳ್ಳಿ. ಔಟ್ಲೈನ್ ಹಾಕ್ಬಿಟ್ಟು ಆಮೇಲೆ ನಾವು ಕಟಿಂಗ್ ಮಾಡ್ಕೋಬೋದು. ಎರಡು ಒಂದೇ ಅಳತೆ ಇಟ್ಕೊಂಡು ಕಟ್ ಮಾಡಿ ಕೂಡ ನಾವು ಜಾಯಿಂಟ್ ಮಾಡ್ಬೋದು. ಆದರೆ ನಾನು ಬಿಗಿನರ್ಸಿಗೆ ತೋರಿಸ್ತಾ ಇರೋದ್ರಿಂದ ಈ ಥರ ಮಾಡ್ಕೊಳ್ಳಿ ನೀವು. ನಾವು ಮಾರ್ಜಿನ್ ಇಟ್ಟು ಕಟ್ ಮಾಡಿಕೊಂಡು ನಾವು ಔಟ್ಲೈನ್ ಹಾಕಿಬಿಟ್ಟು ಈ ನೆಕ್ಕನ್ನು ಜಾಯಿಂಟ್ ಮಾಡಿಬಿಟ್ಟು ಔಟ್ಲೈನ್ ಹಾಕಿಬಿಟ್ಟು ಆಮೇಲೆ ಸೀರೆನಲ್ಲಿ ಬಟ್ಟೆ ಇರುತ್ತೆ ಜಾಸ್ತಿ, ಹಂಗಾಗಿ ನೋಡಿ ಇದು ಮುಂಭಾಗಕ್ಕೆ ಇಷ್ಟು ಬಟ್ಟೆ ಔಟ್ಲೈನ್ ಹಾಕ್ಬಿಟ್ಟು ಆಮೇಲೆ ಕಟ್ ಮಾಡೋಣ. ಹೊಲಿಬೇಕಾದ್ರೆ ನಾನು ತೋರಿಸ್ತೀನಿ. ಇವಾಗ ಇದಾಯಿತು. ಇದು ಕ್ರಾಸ್ ಬೆಲ್ಟು ಅಷ್ಟೇ, ನಾನು ಹೋದ್ಸಲ ತೋರಿಸಿದ್ನಲ್ಲ, ಇಲ್ಲಿ ಜಾಯಿಂಟ್ ಮಾಡ್ದಂಗೆ ಆ ರೀತಿ ಹಚ್ಚೋದು. ಎರಡು ಇಂಚ್ ಕಡಿಮೆ ಆಗುತ್ತಲ್ವಾ. ಕ್ರಾಸ್ ಬೆಲ್ಟು ಅಳತೆಗೆ ಕಟ್ ಮಾಡಿ ಇಟ್ಕೋಬೇಡಿ. ಈ ರೀತಿ ಕ್ರಾಸ್ ಬೆಲ್ಟಿಗೆ ಅಂತ ಬಟ್ಟೆ ಇಟ್ಕೊಳ್ಳಿ ಸಾಕು. ಹೊಲಿಬೇಕಾದ್ರೆ ಅಡ್ಜಸ್ಟ್ ಮಾಡಿ ನೋಡಿ, ಇದು ಇಲ್ಲಿ ಹೊಲಿಗೆ ಬರಲ್ಲ, ಆ ರೀತಿ ಇಲ್ಲಿಗೊಂದು ಲೈನಿಂಗ್ ಬಟ್ಟೆ ಒಳಗಡೆ ಹಾಕಿ ಹೊಲಿಯೋದು. ಇಷ್ಟು ಬಟ್ಟೆ ಎತ್ತಿಟ್ಕೋಬೇಕು. ನಾವು ಕ್ರಾಸ್ ಬಟ್ಟೆನ ಅಳತೆ ಪ್ರಕಾರ ಕಟ್ ಮಾಡಿ ಇಟ್ಕೋಬಾರ್ದು, ಏಕೆಂದರೆ ಬ್ಯಾಕು ಫ್ರಂಟು ಎರಡನ್ನು ಅಡ್ಜಸ್ಟ್ ಮಾಡಿಕೊಂಡು ಇಲ್ಲಿ ಉದ್ದನ ಅಳತೆ ಮಾಡಿಕೊಂಡು ಇಟ್ಕೋಬೇಕಾಗುತ್ತೆ. ಹೊಲಿಬೇಕಾದ್ರೆ ನಾವು ಕಟ್ ಮಾಡಿಕೊಂಡು ರೆಡಿ ಮಾಡ್ಕೋಬೋದು. ಇದು ಕ್ರಾಸ್ ಬೆಲ್ಟಿಗಾಯಿತು.
ಇದು ಒಂದು ಡಬಲ್ ಪಟ್ಟಿ, ಒಂದು ಸಿಂಗಲ್ ಪಟ್ಟಿ, ಓಕೆನಾ? ಇದು ಒಂದು ಡಬಲ್ ಪಟ್ಟಿ ಆಯಿತು, ಒಂದು ಸಿಂಗಲ್ ಪಟ್ಟಿ ಆಯಿತು. ಇವಾಗ ನಾವು ನೋಡೋಣ, ಇದು ಕ್ರಾಸ್ ಬೆಲ್ಟಿಗೆ ಇದ್ರ ಒಳಗಡೆ ಒಂದು ಲೈನಿಂಗ್ ಪೀಸ್ ಹಾಕಬೇಕು, ಇದಕ್ಕೂ ಕೂಡ ಒಂದು ಲೈನಿಂಗ್ ಪೀಸ್ ಹಾಕಬೇಕು. ಇದು ಒಂದು ತೋಳು. ಇದು ನೋಡಿ, ನಾವು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಯಾವಾಗಲೂ ಇಲ್ಲಿ ಕಂಕ್ಲಲ್ಲಿ ಕಟ್ ಮಾಡಿರ್ತೀವಲ್ಲ ಅದರದ್ದೇ ಆಗುತ್ತೆ. ನೋಡಿ, ಇಲ್ಲಿಗೊಂದು ಪೀಸು, ಇಲ್ಲಿಗೊಂದು ಪೀಸು. ಇದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿಗೆ ಲೈನಿಂಗ್ ಆಯಿತು. ಕಟ್ ಮಾಡಿ ಇಟ್ಬಿಡೋಣಲ್ವಾ. ಡಬಲು ಸಿಂಗಲಿಗೆ ತುಂಬ ಕಡ್ ಕಡಿಮೆ ಬಟ್ಟೆ ತಗೊಂಡ್ರೆ ಚೆನ್ನಾಗಿರಲ್ಲ. ಬಟ್ಟೆ ಮಜಬೂತಾಗಿದ್ದರೆ ಹೊಲಿಯೋದಕ್ಕೆ ತುಂಬ ಈಸಿಯಾಗಿರುತ್ತೆ. ಇದಿಷ್ಟ ಆಯಿತು ನೋಡಿ. ಇದು ಕ್ರಾಸ್ ಬಟ್ಟೆ ಇಷ್ಟಿದೆ ನೋಡಿ. ಇದು ಕ್ರಾಸ್ ಬೆಲ್ಟಿಂದು ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಇಷ್ಟ ಆಯಿತು ನೋಡಿ. ಇದು ಮುಂಭಾಗಕ್ಕೆ ಲೈನಿಂಗು ಇದಿಷ್ಟಾಯಿತು. ಫಸ್ಟು ನೆಕ್ ಫಿನಿಶಿಂಗ್ ಮಾಡಿಕೊಂಡು ಆಮೇಲೆಲ್ಲ ಔಟ್ಲೈನಿಂಗ್ ಹಾಕ ಔಟ್ಲೈನ್ ಹಾಕ್ಬಿಟ್ಟು ಕ್ಲೀನಾಗಿ ಬಟ್ಟೆ ಹೊಂದಿಸ್ಕೋಬೇಕು. ಹೊಂದಿಸ್ಕೊಂಡು ಆಮೇಲೆ ನಾವು ಮಿಕ್ಕಿದ್ದನ್ನು ಕಟ್ ಮಾಡಬೇಕು. ಇದು ಲೈನಿಂಗ್ ಇದ್ದು ಮುಂಭಾಗ ಇದಿಷ್ಟಾಯಿತು. ನೆಕ್ಸ್ಟು ಇದು ಸ್ಲೀವ್ದು.
ನೋಡಿ, ಇದು ಎರಡು ಸ್ಲೀವ್ಗೆ. ಇದೆರಡನ್ನು ಜಾಯಿಂಟ್ ಮಾಡಿಕೊಂಡು ಈ ಆಕಾರ ಎರಡನ್ನು ಕಟ್ ಮಾಡಿಕೊಂಡು ಈ ಸ್ಲೀವ್ ಮೇಲಕ್ಕೆ ಹಚ್ಚೋದು. ಆ ಡಿಸೈನ್ ಮೇಲಕ್ಕೆ ಮತ್ತೆ ಒಂದು ಪೀಸ್ ಮಾಡಬೇಕು. ನೋಡಿ, ಇದೆಯಲ್ಲ ಇದಿದೆಯಲ್ಲ ಈ ಪೀಸ್ ಒಂದು ಮಾಡಬೇಕು. ಈ ಪೀಸ್ ಆಕಾರ ಒಂದನ್ನ ಇದನ್ನು ಕಟ್ ಮಾಡಿಕೊಂಡು ಅದನ್ನು ರೆಡಿ ಮಾಡಿ ಈ ಜರಿ ಮೇಲಕ್ಕೆ ಈ ಬಟ್ಟೆನ ಇಟ್ಬಿಟ್ಟು ಮತ್ತೆ ಇದನ್ನು ರೆಡಿ ಮಾಡಿಕೊಂಡು ಅದ್ರ ಮೇಲೆ ಇಟ್ಟು ಹೊಲಿಯೋದು. ಓಕೆನಾ? ಅದು ಒಂದು ರೆಡಿ ಮಾಡ್ಕೋಬೇಕು. ನೋಡಿ, ಇದು ಬ್ಯಾಕು, ಇದು ಜಾಯಿಂಟ್ ಇದೆ. ಇಲ್ಲಿ ಮಾತ್ರ ಜಾಯಿಂಟ್ ಮಾಡಿಬಿಟ್ಟು ನೆಕ್ಕನ್ನು ಫಿನಿಶ್ ಮಾಡಿಕೊಂಡು ಆಮೇಲೆ ಇದನ್ನು ಔಟ್ಲೈನ್ ಹಾಕೋದು. ಓಕೆ, ಇದು ಕ್ಲೀನಾಗೆ ಕಟ್ ಮಾಡಿದೆ. ಇದು ಬ್ಯಾಕು. ಇದಿಷ್ಟು ಲೈನಿಂಗ್ ಬಟ್ಟೆ ಕಟ್ ಮಾಡಿದ್ದು ಆಯಿತು, ಜೋಡಿಸಿ. ಈಗ ನೆಕ್ಸ್ಟು ಹೊಲಿಯೋದು. ಓಕೆನಾ? ಹಾಂ ನೋಡಿ, ತೋಳ್ ಡಿಸೈನಿಗೆ ತೋಳ್ ಫುಲ್ ಕಂಪ್ಲೀಟ್ ಕಟ್ ಮಾಡಾಗಿದೆ. ಈ ಜರಿ ಡಿಸೈನಲ್ಲಿ ನೋಡಿ ಈ ಆಕಾರ ಎರಡು ಕಟ್ ಮಾಡ್ಕೋಬೇಕು. ಇದ್ರ ಮಧ್ಯಕ್ಕೆ ಈ ಜರಿ ಇಷ್ಟು ಮಾತ್ರ ಬರುತ್ತೆ ಜರಿ. ಈ ಇದು ಸೆಂಟ್ರ್ ಪ್ಲೇಸ್ ಇದಿದೆಯಲ್ಲ ರೌಂಡ್ಗೆ ಈ ಆಕಾರದಲ್ಲಿ ನೋಡಿ, ಈ ಇದನ್ನು ಇಲ್ಲಿಗೆ ತಗೊಂಬಂದು ಕೂರಿಸ್ಬೇಕು. ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ಆಕಾರ ಮಾಡಿ ಆಮೇಲೆ ಉಲ್ಟಾ ಮಾಡಿಬಿಟ್ಟು ರೆಡಿ ಮಾಡಿ ತೋಳಿಗೆ ಹಚ್ಚೋದು. ಓಕೆನಾ? ಇಷ್ಟೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ತೋಳಿಗೆ, ಈ ತೋಳಿಗೆ ಇಷ್ಟು ಬೇಕಾಗುತ್ತೆ. ಇದು ಹಿಂಭಾಗ, ಇದು ಮುಂಭಾಗ, ಇದು ತೋಳು, ಡಬಲು ಸಿಂಗಲ್ಲು ಮತ್ತು ಕ್ರಾಸ್ ಬೆಲ್ಟು ಇಷ್ಟೆಲ್ಲ ರೆಡಿಯಾಗಿದೆ. ಇನ್ನು ನೆಕ್ಸ್ಟು ಹೊಲಿಯೋದು. ಈಗ ಹೊಂದಿಸಿ ಯಾವ ರೀತಿ ಕಟ್ ಮಾಡೋದು ಅಂತ ನಾನು ತೋರಿಸಿದ್ದೀನಿ. ಈಗ ನೆಕ್ಸ್ಟು ಹೊಲಿಯೋದನ್ನು ತೋರಿಸ್ತೀನಿ. ಓಕೆನಾ? ಲೈನಿಂಗ್ ಬಟ್ಟೆನ ಕಟ್ ಮಾಡಿದ್ದಕ್ಕೆ ಸೀರೆ ಬಟ್ಟೆನಲ್ಲಿ ಹೇಗೆ ಹೊಂದಿಸಿ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸಿದ್ದೀನಿ. ನೋಡಿ, ಅದನ್ನೆಲ್ಲ ಈ ರೀತಿ ಕಟ್ಟಿಟ್ಟಿದ್ದೀನಿ, ಎಲ್ಲ ರೆಡಿಯಾಗಿದೆ.
ಈ ವಿಡಿಯೋ ನಿಮಗೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೊಲಿಯೋ ಮೆಥಡನ್ನು ತೋರಿಸ್ತೀನಿ. ಯಾಕೆಂದರೆ ವಿಡಿಯೋ ತುಂಬ ದೊಡ್ಡದಾಗುತ್ತೆ, ಎಲ್ಲ ಒಟ್ಟಿಗೆ ಮಾಡೋಕ್ಕಾಗಲ್ಲ. ಕಟಿಂಗ್ ಒಂದ್ರಲ್ಲಿ ತೋರಿಸಿದ್ದೀನಿ, ಹೊಂದಿಸ್ಕೊಳ್ಳೋದು ಒಂದ್ರಲ್ಲಿ ತೋರಿಸಿದ್ದೀನಿ, ಈಗ ನೆಕ್ಸ್ಟು ಸ್ಟಿಚಿಂಗ್ ಒಂದ್ರಲ್ಲಿ ತೋರಿಸ್ತೀನಿ. Okay, thank you for watching.
ನೋಡಿ, ಜಸ್ಟ್ ಈಗ ಅದೇ ವಿಡಿಯೋ, ಸ್ಟಿಚಿಂಗ್ ವಿಡಿಯೋನೇ ಬರಲಿದೆ, ಕಾಯ್ತಾ ಇರಿ. ಓಕೆ.